Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಸಕ್ಕದಾಗಿರೋ ಅಂಥ, ಸೂಪರಾಗಿರೋ ಅಂಥ, ಕ್ರಿಸ್ಪಿಯಾಗಿರೋ ಅಂಥ, ಸ್ಪೈಸಿ ಆಗಿರೋ ಅಂಥ ಸ್ನ್ಯಾಕ್ಸ್ ರೆಸಿಪಿ ಬೇಕು ಅಲ್ವಾ? ಸೊ ಟೀ ಟೈಮ್ಗೆ ಏನಾದರೂ ಬೇಕೇ ಬೇಕು. ಅದಕ್ಕೋಸ್ಕರ ನಿಮಗೆ ಈ ಒಂದು ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. 2 ಆಲೂಗೆಡ್ಡೆ ಇದ್ದರೆ ಸಾಕು, ಮನೆ ಒಂದು 4ರಿಂದ 5 ಜನ ಕಡಿಮೆ ಅಂದ್ರೂ 3-3 ಪೀಸ್ ಥರ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು, ಟೈಮ್ ಕೂಡ ಅಷ್ಟೇ ತುಂಬ ಕಡಿಮೆ, ತುಂಬ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ. ಇದಕ್ಕಂತೂ ಏನೂ ಸೈಡ್ಸ್ ಬೇಡ, ಒಂದು ಟೊಮೆಟೊ ಸಾಸ್ ಇದ್ದರೆ ಸಾಕು, ಕೆಲವೊಂದು ಸಲ ಅದು ಕೂಡ ಬೇಡ. ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಾಗಿದೆಯೋ ಅಷ್ಟೇ ಸಾಫ್ಟಾಗಿ ಕೂಡ ಇದೆ. ಕಡಿಮೆ ಅಂದರೆ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಫಸ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಮೀಡಿಯಮ್ ಸೈಜಿಂದು 2 ಆಲೂಗೆಡ್ಡೆನ ಚೆನ್ನಾಗಿ ಗ್ರೇಟ್ ಮಾಡಿಕೊಂಡು ತೊಳ್ಕೊಂಡಿದ್ದೀನಿ. ಇದರಲ್ಲಿ ಸ್ಟಾರ್ಚ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನೋಡಿ ಆದಷ್ಟು ಚಿಕ್ಕ ತುರಿನಲ್ಲೇ ತುರಿದಿರೋದು, ಅದರಲ್ಲಿ ನೀರಿನ ಅಂಶ ಏನೂ ಇರಬಾರ್ದು, ಆ ರೀತಿಯಾಗಿ ಸಪ್ರೇಟ್ ಮಾಡ್ಕೊಬೇಕು. ಚಿಕ್ಕ ಸೈಜಿಂದು 2 ಈರುಳ್ಳಿ ಫೈನ್ ಚಾಪ್ ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಪ್ರತಿಯೊಂದನ್ನು ಫೈನ್ ಚಾಪ್ ಮಾಡಿ ಹಾಕಿರೋದು. ಗರಂ ಮಸಾಲ ಒಂದು 1/4 ಟೀ ಸ್ಪೂನ್, ಅಚ್ಚ ಖಾರದ ಪುಡಿ ಒಂದು ಅರ್ಧ ಚಮಚ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮನೆಯಲ್ಲಿ ಹೇಗೆ ಖಾರ ತಿಂತೀರಾ ಅದ್ರ ಮೇಲೆ ಹಾಕ್ಕೊಬೋದು. ಜೀರಿಗೆ ಪುಡಿ ಒಂದು ಅರ್ಧ ಸ್ಪೂನ್, ಧನಿಯಾ ಪುಡಿ 3/4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ರುಚಿಗೆ ಉಪ್ಪು, ಕಾರ್ನ್ಫ್ಲೋರ್ 2 ಸ್ಪೂನ್, ಅಕ್ಕಿ ಹಿಟ್ಟು ಕಾರ್ನ್ಫ್ಲೋರನ್ನ ನೀವು ಈಕ್ವಲ್ ಕ್ವಾಂಟಿಟಿನಲ್ಲಿ ಹಾಕ್ಕೊಳ್ಬೋದು, 2-2 ಸ್ಪೂನ್ ಹಾಕ್ಕೊಬೋದು. ಅಥವಾ ನಮಗೆ ಜಾಸ್ತಿ ಕ್ರಿಸ್ಪಿನೆಸ್ ಬೇಡ ಅಂದರೆ ಕಾರ್ನ್ಫ್ಲೋರ್ ಕ್ವಾಂಟಿಟಿನ ಜಾಸ್ತಿ ಮಾಡ್ಬೋದು. ಆರಿಗ್ಯಾನೋ ಮತ್ತು ಆಮ್ಚೂರ್ ಪೌಡರ್ ಹಾಕಿದ್ದೀನಿ ಒಂದು 1/4 ಟೀ ಸ್ಪೂನಷ್ಟು, ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡೋಣ. ಇದಕ್ಕೆ ನೀರಿನ ಅವಶ್ಯಕತೆ ಇರೋದಿಲ್ಲ, ನಾವು ಆಲ್ರೆಡಿ ನೀರಲ್ಲಿ ನೀಟಾಗಿ ವಾಶ್ ಮಾಡಿರ್ತೀವಿ ಆಲೂಗೆಡ್ಡೆನ, ಅದರಲ್ಲೇ ನೀರಿನ ಅಂಶ ಇರುತ್ತೆ. ಸೊ ಅದರಲ್ಲೇ ನೀಟಾಗಿ ಒಂದು ಚಪಾತಿ ಹಿಟ್ಟು ಹದಕ್ಕೆ ಬರುತ್ತೆ, ಅಲ್ಲಿ ತನಕನೂ ಈವನ್ ಆಗಿ ಸ್ಪ್ರೆಡ್ ಆಗಬೇಕು, ಅದೆಲ್ಲ ಈವನ್ ಆಗಿ ಕಲಿಸ್ಬೇಕು.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ ಅಂತ. ನೋಡಿ, ಚಪಾತಿ ಹಿಟ್ಟಿನ ಹದಕ್ಕೆ ರೆಡಿ ಆಗಿಬಿಡುತ್ತೆ. ಯಾವುದೇ ಕಾರಣಕ್ಕೂ ಇದಕ್ಕೆ ನೀರಾಗಲಿ ಸೋಡಾ ಆಗಲಿ ಏನೂ ಹಾಕಬಾರ್ದು. ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆನ ಪ್ರಿಪೇರ್ ಮಾಡ್ಕೊಳ್ಬೋದು. ನೀವು ಬೋಂಡಾ ಥರ ಬೇಕಾದರೂ ಮಾಡ್ಬೋದು, ಇಲ್ಲ ಟಿಕ್ಕಿ ಥರ ಬೇಕಾದರೂ ಮಾಡ್ಬೋದು, ವಡೆ ಶೇಪಲ್ಲಿ ಬೇಕಾದರೂ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ನೀವು ಮನೆಯಲ್ಲಿ ಎಷ್ಟು ಜನ ಇರ್ತೀರ ಆ ಥರ ಆ ಒಂದು ಸೈಜಲ್ಲಿ ನೀವು ಪ್ರಿಪೇರ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಮಾಡಿದ್ರೆ ನಮ್ಮದು ಸ್ನ್ಯಾಕ್ಸ್ ರೆಸಿಪಿ ಅರ್ಧ ರೆಡಿ ಆಗಿಬಿಡುತ್ತೆ. ಈಗೆಲ್ಲ ಪ್ರತಿಯೊಂದನ್ನು ಕೂಡ ಪ್ರಿಪೇರ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟ ಆಗಿದೆ. ನಾನು ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಸುಮಾರು ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇಲ್ಲಿ ಡೀಪ್ ಫ್ರೈ ಮಾಡ್ತಾ ಇಲ್ಲ. ನೋಡಿ, ಒಂದೊಂದನ್ನೇ ಈ ಥರ ನಾನು ವಡೆ ಶೇಪಲ್ಲಿ ಮಾಡಿದ್ದೀನಿ. ಒಂದೊಂದು ಸಲಿಗೆ ಒಂದು 5-5 ಹಿಡಿಯುತ್ತೆ ಅಷ್ಟೇ, ಅಷ್ಟನ್ನೇ ಜೋಡಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಆಲೂಗೆಡ್ಡೆ ಇತ್ತು ಅಂತಂದರೆ ಇನ್ಸ್ಟೆಂಟ್ ಸ್ನ್ಯಾಕ್ಸ್ ಅಂತ ಹೇಳ್ಬೋದು, ಸೈಡ್ ಡಿಶ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಇವನ್ ಲಂಚ್ ಬಾಕ್ಸಿಗೂ ಕೂಡ ಸಕ್ಕತ್ತಾಗಿರುತ್ತೆ ಈ ಒಂದು ರೆಸಿಪಿ. ಇದನ್ನು ಇಟ್ಟ ತಕ್ಷಣ ಒಂದು 3-4 ನಿಮಿಷ ಆದಮೇಲೆ ಹಿಂಗೆ ಜಸ್ಟ್ ಒಂದು ಸಲ ಹಿಂಗೆ ತಿರುಗಿಸಿದ್ರೆ ಸಾಕಾಗತ್ತೆ. ನಿಮಗಿಲ್ಲ ಸ್ವಲ್ಪ ಕ್ರಂಚಿನೆಸ್ ಚೆನ್ನಾಗಿರಲಿ ಅಂತ ಅನ್ನೋ ಆಗಿದೆ ಒಂದು 2-3 ಸಲ ಈ ಥರ ಹಿಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ನೀವು ಇದನ್ನು ಫ್ರೈ ಮಾಡ್ಬೋದು. ಆಲೂಗೆಡ್ಡೆ ಹಾಕಿರೋದ್ರಿಂದ, ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ ಅಲ್ವಾ. ಸೊ ಜಾಸ್ತಿ ಟೈಮು ಒಂದೇ ಕಡೆ ಫ್ರೈ ಆಗೋಕೆ ಬಿಡೋದು ಬೇಡ, ಒಂದು 2-3 ಸಲ ಫ್ರೈ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಆಯಿಲನ್ನು ಕೂಡ ಇದು ಅಬ್ಸರ್ವ್ ಮಾಡ್ಕೊಂಡಿರಲ್ಲ, ಅಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ. ಮತ್ತು ಬಜ್ಜಿ ಬೋಂಡಾಗಿಂತಲೂ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ರೀತಿಯಾಗಿ ಆಲೂಗೆಡ್ಡೆನಲ್ಲಿ ಸ್ನ್ಯಾಕ್ಸನ್ನು ನೀವು ಟ್ರೈ ಮಾಡಿ, ನೆಕ್ಸ್ಟ್ ಟೈಮ್ ಹೌದಲ್ವ ತುಂಬ ಚೆನ್ನಾಗಿತ್ತು ಅಂತ ಖುಷಿ ಪಡ್ತೀರಾ. ಮನೆಯವರು ಅಷ್ಟೇ ಹೊಸ ರುಚಿ ಅಂತ ತುಂಬ ಇಷ್ಟಪಡ್ತಾರೆ. ನಿಮಗೆ ಇದಕ್ಕೆ ಇನ್ನೂ ಚೆನ್ನಾಗಿ ಬೇಕು, ಮಕ್ಕಳಿಗೆ ಚೀಸ್ ಅಂದರೆ ತುಂಬ ಇಷ್ಟ ಅಂತಂದರೆ ನೀವು ಇದಕ್ಕೆ ಚೀಸ್ ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ಚೀಸ್ ಹಾಕೋದ್ರಿಂದ. ಮತ್ತು ತಳ ಹಿಡಿದ್ಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕಿಲ್ಲ, ಬಟ್ ಮಧ್ಯೆ ಸ್ಟಫಿಂಗ್ ಥರ ಹಾಕ್ಬೋದು ನೀವು ಇದಕ್ಕೆ ಚೀಸನ್ನು. ನೋಡಿ, ಎರಡೂ ಕಡೆ ಚೆನ್ನಾಗಿ ನಮಗೆ ಫೀಲ್ ಆಗುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ ಇದಾಗಿದೆ ಅಂತ. ಅಲ್ಲಿ ತನಕನೂ ಕೂಡ ಫ್ರೈ ಮಾಡೋಣ. ನೋಡಿ, ಕಲರ್ ಚೇಂಜ್ ಆಗಿತ್ತು, ನಾನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಎಣ್ಣೆನೂ ಕೂಡ ಇದು ಅಬ್ಸರ್ವ್ ಮಾಡ್ಕೊಳ್ಳಲ್ಲ ಸ್ನೇಹಿತರೆ. ಬಜ್ಜಿ ಬೋಂಡ ಖರ್ಚಾದಷ್ಟು ಕೂಡ ಈ ಒಂದು ರೆಸಿಪಿಗೆ ಖರ್ಚಾಗೋದಿಲ್ಲ, ಏಕೆಂದರೆ ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಸ್ನ್ಯಾಕ್ಸ್ ರೆಸಿಪಿ. ನೋಡ್ತಾ ಇರ್ಬೋದು, ರೆಡಿ ಆಯಿತು. ನಾನು ಇದನ್ನು ಟೊಮೆಟೊ ಸಾಸ್ ಜೊತೆ ಸರ್ವ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಮನೆಯವ್ರಿಗೆಲ್ಲ ತುಂಬ ಇಷ್ಟ ಈ ಒಂದು ರೆಸಿಪಿ. ಮಿಸ್ ಮಾಡದೆ ನೀವು ಟ್ರೈ ಮಾಡಿ. ಯಾರೆಲ್ಲ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ನೋಡಿ, ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು ಮತ್ತು ಬೇಗ ಕೂಡ ಆಗೋಯಿತು. ನೀವು ಇದಕ್ಕೆ ಪನ್ನೀರನ್ನು ಕೂಡ ಗ್ರೇಟ್ ಮಾಡಿ ಹಾಕ್ಕೊಳ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಈ ಒಂದು ಆಲೂಗೆಡ್ಡೆ ಸ್ನ್ಯಾಕ್ಸ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. ಎಲ್ಲ ಸೀಸನಲ್ಲೂ ಕೂಡ ಈ ಒಂದು ರೆಸಿಪಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಎಲ್ಲದರಲ್ಲೂ ಕೂಡ ಇಷ್ಟ ಆಯ್ತಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.